ಇವತ್ತ ನಮ್ಮ ಅವನ್ನ ನನ್ನ ಮನೆಯೊಳಗೆ ಇಟ್ಟುಕೊಂಡು ಪ್ರತಿಯೊಂದನ್ನು ದಿನಾಲು ಹೊರಗೆ ಬರೋ ಮುಂದೆ ಯವ್ವ ನಾ ಹೋಗಿ ಬರಲೇ ಅಂತ ಹೇಳ್ತೀನಿ. ಅಂದ್ರೆ ನನ್ನ ಕೋಟ್ ಹೆಂಗೈತೆ ನೋಡ್ಬೆ ಅಂತ ತೋರಿಸಿ ಬರ್ತೀನಿ ಆಕಿಗೆ.
ನಿಷ್ಠಾವಂತ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಪ್ರತಿಯೊಬ್ಬರು ಒಂದು ನಾಯಿ ಅವರ ಕಾರಿಗೆ ಅಡ್ಡ ಬಂತು, ಅದನ್ನ ಉಳಿಸಲು ಹೋಗಿ ಭೀಕರ ಅಪಘಾತವಾಗಿತ್ತು ಅಂತ ಅಂದ್ಕೊಂಡಿದ್ರು. ಆದರೆ ಅಲ್ಲಿ ನಡೆದಿರೋದೇ ಬೇರೆ. ಅವರ ಅಪಘಾತದ ಬಗ್ಗೆ ತನಿಖೆಯಾಗಬೇಕು, ಅವರ ಸಾವಿಗೆ ನ್ಯಾಯ ಕೊಡಿಸಿ ಎಂದು ಅವರ ಅಭಿಮಾನಿಗಳು ಪಟ್ಟು ಹಿಡಿತಿರೋದು ಯಾಕೆ? ಆ ಸ್ಥಳದಲ್ಲೇ ಇದ್ದ ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾದ್ರೂ ಏನು? ದುರಂತದ ಜಾಗದಲ್ಲಿ ಅಸಲಿಗೆ ಆಗಿದ್ದಾದ್ರೂ ಏನು? ಕಾರ್ನಲ್ಲಿದ್ದವರು ಯಾರ್ಯಾರು, ಎಷ್ಟು ಜನ ಉಳಿದಿದ್ದಾರೆ ಗೊತ್ತಾ? ಇನ್ನು ಕೊನೆಗೂ ಈಡೇರಲೇ ಇಲ್ಲ ಮಹಾಂತೇಶ್ ಬೀಳಗಿಯವರ ಕೊನೆಯ ಆಸೆ. ಅವರ ಹೆಂಡತಿ ಮಕ್ಕಳು ಯಾರು, ಅವರು ಎಷ್ಟು ಆಸ್ತಿಯನ್ನ ಮಾಡಿಟ್ಟಿದ್ದಾರೆ, ಎಲ್ಲ ವಿವರಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನಿಷ್ಠಾವಂತ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಮತ್ತೆ ಕರ್ನಾಟಕದಲ್ಲೇ ಹುಟ್ಟಿ ಬರಲಿ ಎಂದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ಬರು ಕೂಡ ಓಂ ಶಾಂತಿ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿನ್ನೆ ಸಂಜೆಯಿಂದಲೂ ಕೂಡ ಯಾವುದೇ ಚಾನೆಲ್ನ ನೋಡಿದ್ರೂ ಕೂಡ ಮಹಾಂತೇಶ್ ಬೀಳಗಿ ಸರ್ ಅವರ ಅಪಘಾತದ ನ್ಯೂಸ್ ಹರಿದಾಡ್ತಿದೆ ಮತ್ತು ಅವರು ಮಾಡಿದ್ದ ಅನೇಕ ಸಾಧನೆಗಳು, ಅವರು ಪಟ್ಟಂತಹ ಕಷ್ಟಗಳು, ಅವರ ತಾಯಿಗಾದ ಅವಮಾನದಿಂದ ಹೇಗೆ ಅವರು ಐಎಎಸ್ ಅಧಿಕಾರಿಯಾದರು ಅನ್ನುವ ಅನೇಕ ಸುದ್ದಿಗಳು, ವಿಡಿಯೋಗಳನ್ನ ನೀವು ಕೂಡ ನೋಡಿರ್ತೀರಿ. ಆದರೆ ನಿಷ್ಠಾವಂತ ಅಧಿಕಾರಿಯಾಗಿದ್ಕೊಂಡು ತನ್ನ ಇಡೀ ಕೆರಿಯರ್ನಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಕೆಲಸ ಮಾಡಿರುವ ವ್ಯಕ್ತಿಯನ್ನ ಕಳೆದುಕೊಂಡು ಇಡೀ ಕರ್ನಾಟಕವೇ ಮೌನಕ್ಕೆ ಶರಣಾಗಿದೆ. ಇನ್ನು ಅವರ ಕುಟುಂಬಸ್ಥರಿಗೆ ಎಷ್ಟು ದೊಡ್ಡ ಆಘಾತವಾಗಿರಬೇಡ. ಯಾಕಂದ್ರೆ ಮೂರು ಜನ ಸಹೋದರರು ಒಟ್ಟಿಗೆ ಈ ರೀತಿ ದುರ್ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಆಗುವ ನೋವು ಅಷ್ಟಿಷ್ಟಲ್ಲ. ಇನ್ನು ಅಪಘಾತಕ್ಕೆ 5 ನಿಮಿಷಗಳ ಹಿಂದೆ ಏನಾಗಿತ್ತು? ಟೊಯೋಟಾ ಇನೋವಾ ಅಂತಹ ಕಾರ್ನಲ್ಲಿದ್ದ ಐವರು ಕೂಡ ಉಳಿಯಲಿಲ್ಲ ಯಾಕೆ? ಕಾರ್ನಲ್ಲಿದ್ದ ಅಷ್ಟೂ ಏರ್ ಬ್ಯಾಗ್ಗಳು ಓಪನ್ ಆದರೂ ಕೂಡ ಪ್ರತಿಯೊಬ್ಬರು ದುರ್ಮರಣ ಹೊಂದಿದ್ದು ಯಾಕೆ ಅನ್ನೋದನ್ನ ನೋಡುವ ಮುನ್ನ ಮಹಾಂತೇಶ್ ಬೀಳಗಿ ಅಂದ್ರೆ ಜನ ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ? ಈಗಿನ ಭ್ರಷ್ಟ ಅಧಿಕಾರಿಗಳ ಮಧ್ಯೆ ಯಾವುದೇ ಕಳಂಕವಿಲ್ಲದೆ ನಿಷ್ಠಾವಂತ ಅಧಿಕಾರಿಯಾಗಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಮಹಾಂತೇಶ್ ಬೀಳಗಿಯವರಿಗೆ 51 ವರ್ಷ ವಯಸ್ಸಾಗಿತ್ತು. ಬೆಳಗಾವಿ ಜಿಲ್ಲೆಯಲ್ಲಿ 1974ರಲ್ಲಿ ಜನಿಸಿದರು. ಸರ್ಕಾರಿ ಸ್ಕೂಲ್ನಲ್ಲಿ ಓದುತ್ತಿದ್ದ ಮಹಾಂತೇಶ್ ಬೀಳಗಿ ಅವರು ವಿದ್ಯಾಭ್ಯಾಸದಲ್ಲಿ ಅಷ್ಟಕ್ಕಷ್ಟೇ. ಇವರ ಸ್ನೇಹಿತರೆಲ್ಲ ಸೇರ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು ಇವರನ್ನು ದಡ್ಡ ದಡ್ಡ ಎಂದು ಅಣುಕಿಸಿದ್ರು.
ಈ ಅವಮಾನವೇ ಅವರಿಗೆ ಒಂದು ಕಿಚ್ಚನ್ನ ಹಚ್ಚಿಸಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕೆಂಬ ಮಹದಾಸೆ ಚಿಗುರಿತು. ಇನ್ನು ಕಾಲೇಜ್ಗೆ ಸೇರಬೇಕಾದ್ರೂ ಕೂಡ ಸೈನ್ಸ್ ತೆಗೆದುಕೊಳ್ಳಬೇಕೆಂಬ ಮಹದಾಸೆ ಇತ್ತು ಅವರಿಗೆ. ಆದರೆ ಹಣದ ಸೌಕರ್ಯ ಇಲ್ಲದ ಕಾರಣ ಮತ್ತು ಕಡು ಬಡತನದ ಕಾರಣ ಆರ್ಟ್ಸ್ಗೆ ಹೋಗಬೇಕಾಗಿ ಬಂತು. ಇನ್ನು ಅವರ ತಂದೆಯನ್ನ ಚಿಕ್ಕ ವಯಸ್ಸಿಗೆ ಕಳೆದುಕೊಂಡ್ಬಿಟ್ರು. ಹಾಗಾಗಿ ಅವರ ತಾಯಿಗೆ ಪ್ರತಿ ತಿಂಗಳು ಕೂಡ 25 ರೂಪಾಯಿ ವಿಧವಾ ವೇತನ ಬರ್ತಿತ್ತು. ಆದರೆ ಒಬ್ಬ ಅಧಿಕಾರಿ ಆ 25 ರೂಪಾಯಿ ಪೆನ್ಷನ್ ಕೊಡಲು ನೂರಾರು ರೂಪಾಯಿ ಲಂಚವನ್ನ ಕೇಳಿದ್ರು. ಆಗಲೇ ಮಹಾಂತೇಶ್ ಬೀಳಗಿಯವರು ನಿರ್ಧಾರ ಮಾಡಿಬಿಟ್ರು, ನಾನು ಒಬ್ಬ IAS ಅಧಿಕಾರಿ ಆಗಲೇಬೇಕು ಅಂತ, ಹಾಗೂ ಬಡ ಜನರಿಗೆ ಸಹಾಯವಾಗುವಂತೆ ಕೆಲಸ ಮಾಡಬೇಕೆಂದು ತೀರ್ಮಾನ ಮಾಡಿ 2006ರಲ್ಲಿ KAS ಪರೀಕ್ಷೆಯನ್ನ ಬರೀತಾರೆ. KAS ಅಧಿಕಾರಿ ಆಗೋದು ಅಷ್ಟು ಸುಲಭದ ಮಾತಲ್ಲ. ಇಡೀ ಕರ್ನಾಟಕಕ್ಕೆ 4ನೇ ರ್ಯಾಂಕ್ ಪಡೆದು KAS ಅಧಿಕಾರಿ ಆಗ್ತಾರೆ. KAS ಅಧಿಕಾರಿಯಾಗಿ 6 ವರ್ಷಗಳ ಕಾಲ ಅದ್ಭುತವಾಗಿ ಕೆಲಸವನ್ನ ಮಾಡ್ತಾರೆ. ಅದಕ್ಕಾಗಿ 2012ರಲ್ಲಿ KASನಿಂದ IAS ಆಗಿ ಬಡ್ತಿ ಪಡಿತಾರೆ. IAS ಅಂದ್ರೆ ಬೇರೆಯವರಂತೆ ಮಹಾಂತೇಶ್ ಸರ್ ರವರು AC ರೂಮ್ನಲ್ಲಿ ಕೂರುತ್ತಿರ್ಲಿಲ್ಲ. ಜನರ ಮಧ್ಯೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅವರ ಕಷ್ಟಗಳನ್ನ ಆಲಿಸಿ ಜನರಿಗೆ ಬೇಕಾದ ಕೆಲಸಗಳನ್ನ ಮಾಡಿಕೊಡ್ತಿದ್ರು. ಆನಂತರ ಅವರು ಉಡುಪಿ ಮತ್ತು ದಾವಣಗೆರೆಯ ಜಿಲ್ಲಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ದಾವಣಗೆರೆಯಲ್ಲಿ ಅವರು ಮಾಡಿದ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಶಬಾಷ್ ಎಂದಿದ್ರು. ಆನಂತರ ಬೆಸ್ಕಾಂನಲ್ಲೂ ಕೂಡ ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡಿ ಸೈ ಎನಿಸಿಕೊಂಡಿದ್ರು. ಇನ್ನು ಇದೇ ವರ್ಷ ಅವರನ್ನು ಕರ್ನಾಟಕ ರಾಜ್ಯ ಖನಿಜ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿತ್ತು. ಇದರಲ್ಲೂ ಕೂಡ ಅವರು ಯಾವುದೇ ರಾಜಕೀಯ ಒತ್ತಡಗಳಿಗೆ ಒಳಗಾಗದೆ ತುಂಬಾ ಚೆನ್ನಾಗಿ ತಮ್ಮ ಕಾರ್ಯ ನಿರ್ವಹಿಸುತ್ತಿದ್ರು. ಇಷ್ಟರಲ್ಲೇ ವಿಧಿ ತನ್ನ ಆಟವನ್ನ ಆಡೇ ಬಿಡ್ತು. ಒಳ್ಳೆಯವರಿಗೆ ಈ ಭೂಮಿಯ ಮೇಲೆ ಜಾಗವಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗಿ ಹೋಯಿತು. ಮಹಾಂತೇಶ್ ಬೀಳಗಿಯವರು ತಮ್ಮ ಸಹೋದರರ ಜೊತೆ ಸೇರಿ ಒಂದು ಮದುವೆಯನ್ನು ಅಟೆಂಡ್ ಮಾಡಿ ವಾಪಸ್ ಆಗುತ್ತಿದ್ರು. ಆ ಸಂದರ್ಭದಲ್ಲಿ ಒಂದು ನಾಯಿ ಅಡ್ಡ ಬಂತು. ಅದನ್ನ ತಪ್ಪಿಸೋಕೆ ಹೋಗಿ ಡ್ರೈವರ್ ನಿಯಂತ್ರಣ ತಪ್ಪಿ ಅಪಘಾತವಾಗಿ ಬಿಡುತ್ತೆ. ಕಾರ್ ಡಿವೈಡರ್ಗೆ ಗುದ್ದಿ ಪಲ್ಟಿ ಹೊಡೆಯುತ್ತೆ. ಇನ್ನು ಕಾರ್ನಲ್ಲಿದ್ದ 5 ಜನರಲ್ಲಿ ಈಗ ಬಂದಿರೋ ಮಾಹಿತಿ ಪ್ರಕಾರ 5 ಕೂಡ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಕೆಲವರು ಹೇಳೋದು ಯಾರೋ ಬೈಕ್ನಲ್ಲಿದ್ದ ವ್ಯಕ್ತಿ ಅಡ್ಡ ಬಂದ, ಅದನ್ನ ತಪ್ಪಿಸೋಕೆ ಹೋಗಿ ದುರಂತವಾಯಿತು ಅಂತಿದ್ದಾರೆ.
ಇನ್ನು ಟೊಯೋಟಾ ಅಂತಹ ದೊಡ್ಡ ಕಾರ್ನಲ್ಲಿ ಕೂತಿದ್ರು ಕೂಡ ಯಾರೂ ಉಳಿಯಲಿಲ್ಲ ಅನ್ನೋದು ಆಶ್ಚರ್ಯಕರ ಸಂಗತಿ. ಯಾಕಂದ್ರೆ ಕಾರ್ನಲ್ಲಿ 8 ಏರ್ ಬ್ಯಾಗ್ಗಳು ಕೂಡ ಓಪನ್ ಆಗಿದ್ವು. ಇನ್ನು ತನಿಖೆಯಲ್ಲಿ ತಿಳಿದು ಬಂದಿದ್ದು ಏನಪ್ಪಾ ಅಂತಂದ್ರೆ ಯಾರೊಬ್ಬರೂ ಕೂಡ ಸೀಟ್ ಬೆಲ್ಟ್ ಅನ್ನ ಹಾಕಿರ್ಲಿಲ್ಲ, ಅದಕ್ಕೆ ದುರಂತ ಇಷ್ಟೊಂದು ಭೀಕರವಾಗಿ ನಡೆದಿದೆ ಅಂದಿದ್ದಾರೆ. ಆದರೆ ಮಹಾಂತೇಶ್ ಬೀಳಗಿ ಅಭಿಮಾನಿಗಳು ಇದರ ಬಗ್ಗೆ ತನಿಖೆ ಆಗ್ಲೇಬೇಕು ಅಂತ ಹೇಳ್ತಿದ್ದಾರೆ. ಇದರ ಹಿಂದೆ ಏನೋ ಒಂದು ಷಡ್ಯಂತ್ರ ಖಂಡಿತ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ಮಹಾಂತೇಶ್ ಬೀಳಗಿರವರು ಹೆಂಡತಿ ಮತ್ತು ಮಗಳನ್ನ ಅಗಲಿದ್ದಾರೆ. ಬೇರೆ IAS, IPS ಅಧಿಕಾರಿಗಳ ಹಾಗೆ ಇವರು ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಿರಲಿಲ್ಲ. ಸರ್ಕಾರದಿಂದ ತಮಗೆ ಬರುತ್ತಿದ್ದ ಸಂಬಳವನ್ನ ಬಿಟ್ಟು ಅವರು ಲಂಚಕ್ಕೆ ಆಸೆಯನ್ನ ಪಟ್ಟಂತವರಲ್ಲ. ಇನ್ನು ಮಹಾಂತೇಶ್ ಬೀಳಗಿರವರು ನೂರಾರು ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ IAS coaching ಅನ್ನ ಕೂಡ ನೀಡ್ತಿದ್ರು. ಅವರಿಗಿದ್ದ ಮಹದಾಸೆ ಏನಪ್ಪಾ ಅಂತಂದ್ರೆ ದಕ್ಷಿಣ ಭಾರತದಿಂದ ಕರ್ನಾಟಕವೇ ಅತಿ ಹೆಚ್ಚು IAS ಮತ್ತು IPS ಅನ್ನು ದೇಶಕ್ಕೆ ಕೊಡಬೇಕೆಂದು. ಯಾಕಂದ್ರೆ ತಮಿಳುನಾಡಿನಲ್ಲಿ ಯಾವುದೇ ಟ್ಯೂಷನ್ನಲ್ಲಿ ನೋಡಿದ್ರೂ ಸಹ IAS, IPS coaching free ಇರುತ್ತೆ. ಯಾಕಂದ್ರೆ ಸರ್ಕಾರವೇ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗೆ ಹಣವನ್ನ ನೀಡುತ್ತೆ. ಅದಕ್ಕಾಗಿಯೇ ದಕ್ಷಿಣ ಭಾರತದಲ್ಲಿ ತಮಿಳುನಾಡೇ ಅತಿ ಹೆಚ್ಚು IAS, IPSಗಳನ್ನ ನೀಡುತ್ತದೆ. ಅವರಿಗೆ ಇದ್ದ ಕೊನೆಯ ಆಸೆಯೂ ಇದೆ, ನೂರಾರು IAS, IPSಗಳನ್ನ ತಯಾರು ಮಾಡಿ ಅವರು ನಿಷ್ಠಾವಂತರಾಗಿ ಕೆಲಸವನ್ನ ಮಾಡಿ ಬಡವರಿಗೆ ಅನುಕೂಲವಾಗುವಂತೆ ಸಹಾಯ ಮಾಡಬೇಕು. ಇನ್ನು ಇಂತಹ ವ್ಯಕ್ತಿಗಳ ಸಾಧನೆಗಳನ್ನ ನಮ್ಮ ಯುವ ಪೀಳಿಗೆಗೆ ಸ್ಕೂಲ್ಗಳಲ್ಲಿ ಮಾರಲ್ ಸ್ಟೋರೀಸ್ ಅಥವಾ ಪಠ್ಯಕ್ರಮಗಳಲ್ಲಿ ಪಾಠವಾಗಿ ಕಲಿಸಬೇಕು. ಆಗ ಇವರಿಂದ ಸಾವಿರಾರು ಜನ ಯುವ ಪೀಳಿಗೆ ಪ್ರೇರಣೆಗೊಳ್ಳುತ್ತದೆ ಎಂಬುದೇ ನಮ್ಮ ಆಶಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.